ಹರ್ಷಣ ಅಂದ್ರೆ ಸೆಕ್ಸುವಲ್ ಅರೌಜಲ್ ಬರುತ್ತೆ. ವೇಗ ಉದ್ದೀರ್ಣ ಅಂದ್ರೆ ವೀರ್ಯ ಕ್ವಾಲಿಟಿ ಚೆನ್ನಾಗಿ ಬಂದ್ಬಿಡುತ್ತೆ. ಸಂಕಲ್ಪ ಅಂದ್ರೆ ಸೆಕ್ಸ್ ಮಾಡ್ಬೇಕಂತ ಅದಕ್ಕೆ ಮೂಡ್ ಬರುತ್ತೆ. ಅವಾಗ ಮೂಡ್ ಬಂದ್ಮೇಲೆ ತಾವು ಸಂಕಲ್ಪ ಮಾಡ್ಬಿಟ್ರೆ ವೀರ್ಯ ಹೊರಗಡೆ ಬರುತ್ತೆ. ಯಾರು ಹೆಲ್ದಿ ಇದ್ದಾನೆ ಅವನ್ ಹೆಲ್ತ್ನ ಕಾಪಾಡಬೇಕು. ಯಾರು ರೋಗಿಯಾಗಿದ್ದಾನೆ ಅತುರಸ್ಯ ವಿಕಾರ ಪ್ರಶಮಣಂ. ಜ್ವರ ಬರೋಕೆ ಕಾರಣ ಏನು, ಜ್ವರ ಯಾಕೆ ಬಂತು, ಅದು ಕಾಮ ಜ್ವರ ಕೂಡ ಇರ್ಬೋದು. ನಿಮ್ಗೆ ಯಾವಾಗ ಸೆಕ್ಸ್ ಮಾಡ್ಬೇಕಂತ ಫೀಲಿಂಗ್ ಬರುತ್ತೆ, ನಿಮ್ಗೆ ಪಾರ್ಟ್ನರ್ ಇಲ್ಲ, ಸೆಕ್ಸ್ ಮಾಡಕ್ ಆಗಿಲ್ಲ, ಅದರದಿಂದನೇ ತಮ್ಮ ಮೈ ಬಿಸಿ ಆಗುತ್ತೆ, ಅದಕ್ಕೆ ಕಾಮ ಜ್ವರ ಅಂತ. ಅದರ್ನಲ್ಲಿನೂ ಒಂದೇ ಟ್ಯಾಬ್ಲೆಟ್ ಕೊಡಂಗಿಲ್ಲ. ತಮ್ಗೆ ಯಾವುದೋ ಬ್ಯಾಕ್ಟೀರಿಯಾದಿಂದ ಇನ್ಫೆಕ್ಷನ್ ಬಂದಿರ್ಬೋದು, ಅದರದಿಂದ ಜ್ವರ ಇದೆ, ಅದಕ್ಕೊಂದು ಬೇರೆ ಟ್ರೀಟ್ಮೆಂಟ್ ಇರುತ್ತೆ. ತಾವು ಪ್ರವಾಸ ಮಾಡಿದರ, ಪ್ರಯಾಣ ಮಾಡಿದರ, ಅದರದಿಂದ ಯಾವುದೋ ತುಟಿ ಬಂದಿದೆ, ಅದಕ್ಕೆ ಜ್ವರ ಇದೆ, ಅದಕ್ಕೊಂದು ಬೇರೆ ಚಿಕಿತ್ಸೆ ಇರುತ್ತೆ. ತಾವು ಫುಡ್ ನಲ್ಲಿ ಏನಾದ್ರೂ ವ್ಯತ್ಯಾಸ ಆಗಿದೆ, ಫುಡ್ ಪಾಯ್ಸನ್ ಆಗಿಬಿಟ್ಟೆ, ಅದರದಿಂದ ಜ್ವರ ಇದೆ, ಅದಕ್ಕೊಂದು ಬೇರೆ ಚಿಕಿತ್ಸೆ ಇರುತ್ತೆ. ಆ ವೀರ್ಯ ಕ್ವಾಲಿಟಿ ಹೇಗಿರ್ಬೇಕು, ಆ ವೀರ್ಯ ಹೇಗಿರ್ಬೇಕು, ಅದರದ್ದು ತುಟಿ ಏನೇನಿದೆ, ಅದರ ಕ್ಷಯ ಆದ್ರೆ ಏನು, ಎಲ್ಲ ಡೀಟೇಲ್ ಆಗಿ ಒಂದೊಂದೊಂದು ಹೇಳ್ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic sexologist, Ayurvedic consultant, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಇವತ್ತಿನ ಏನು ವಿಷಯ ಏನಿದೆ ನೋಡಿ, ಶುಕ್ರಧಾತು, ಅದು ವೀರ್ಯ ಅಥವಾ ಬೀಜ. ಇದು ಬೀಜ ಇಂಪಾರ್ಟೆನ್ಸ್ ಏನು ayurveda ನಲ್ಲಿ, ಅದರಲ್ಲಿ ಚರಕ ಋಷಿಗಳು ಏನು ಹೇಳಿದ್ದಾರೆ, ಸುಶ್ರುತ ಋಷಿಗಳು ಏನು ಹೇಳಿದ್ದಾರೆ, ವಾಗ್ಭಟ ಏನು ಹೇಳಿದ್ದಾರೆ, ayurveda ನಲ್ಲಿ ಓವರ್ ಆಲ್ ಪರ್ಸ್ಪೆಕ್ಟಿವ್ ಆಫ್ ಇದು ವೀರ್ಯ ಏನಿದೆಯಲ್ಲ ಅದರದ್ದು ಇಂಪಾರ್ಟೆನ್ಸ್ ಏನು, ರಸಾಯನ ಚಿಕಿತ್ಸೆ ಅಂದರು, ವಾಜೀಕರಣ ಚಿಕಿತ್ಸೆ ಅಂತಂದ್ರು, ಡೀಟೇಲ್ ಆಗಿ ಹೇಳ್ತೀನಿ. ಸ್ವಲ್ಪ ವಿಡಿಯೋ ಲೆಂತಿ ಆಗುತ್ತೆ, ಬಟ್ ಲಾಸ್ಟ್ವರೆಗೆ ನೋಡಿ, ಯಾಕಂದ್ರೆ ಇದರಲ್ಲಿ ಇಷ್ಟು ಇಂಪಾರ್ಟೆಂಟ್ ವಿಷಯ ನಾನು ನಿಮಗೆ ಇವತ್ತು ರಿವೀಲ್ ಮಾಡ್ತಾ ಇದ್ದೀನಿ. ಎಲ್ಲ ಕ್ಲಾಸಿಕಲ್ ayurveda ದ ಯಾವುದೋ ರೀತಿ ಗಾಳಿ ಮಾತಿಲ್ಲ. ಇದು ಬುಕ್ನಲ್ಲಿ, ayurveda ನಲ್ಲಿ, ಚರಕ ಸಂಹಿತಾನಲ್ಲಿ ಒಂದೊಂದು ಶ್ಲೋಕನಲ್ಲಿ ಏನೇನು ಹೇಳಿದಾರೆ ಅದ್ರ ಬಗ್ಗೆ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತೀನಿ. ಸೊ ಫಸ್ಟ್ ayurveda ಬಗ್ಗೆ ತಾವು ಯಾವಾಗ ಇದು ಮಾಡ್ತೀರ ನೋಡಿ, ಆಯು ಕಾಮಾಯ ಮಾನೇನ, ಅದರ ಅರ್ಥ ಏನಂದ್ರೆ ತಮಗೆ ಧರ್ಮ, ಅರ್ಥ, ಸುಖ ಸಾಧನ ಪಡಿಬೇಕಂದ್ರೆ ayurveda ನ ತಮ್ಮ ಲೈಫ್ನಲ್ಲಿ ತಾವು ಅಳವಡಿಸ್ಬೇಕು. ayurveda ಮೇನ್ ಮೋಟ ಏನಿದೆ ನೋಡಿ, ಸ್ವಾಸ್ಥ್ಯ ಸ್ವಾಸ್ಥ್ಯ ರಕ್ಷಣ ಮತ್ತು ರಸ್ಯ ವಿಕಾರ ಪ್ರಶಮನ. ಅಂದ್ರೆ ಯಾರು ಹೆಲ್ದಿ ಇದ್ದಾನೆ ಅವನ್ ಹೆಲ್ತ್ನ ಕಾಪಾಡಬೇಕು, ಯಾರು ರೋಗಿಯಾಗಿದ್ದಾನೆ ಅತುರಸ್ಯ ವಿಕಾರ ಪ್ರಶಮಣಂ. ಸೊ ಇದು ayurveda ಇದೆ. ayurveda ಪ್ರತಿಯೊಂದು ಸಿಂಪ್ಟಮ್ಗೆ, ಪ್ರತಿಯೊಂದು ಲಕ್ಷಣಗೆ ಒಂದೇ ಚಿಕಿತ್ಸೆ ಇಲ್ಲ. ಫಾರ್ ಎಕ್ಸಾಂಪಲ್, ತಮಗೆ ಜ್ವರ ಬಂದಿದೆ ಅಂದ್ರೆ ಜ್ವರಕ್ಕೆ ಒಂದೇ ಮಾತ್ರೆ ಇರಲ್ಲ. ಜ್ವರ ಬರೋಕೆ ಕಾರಣ ಏನು, ಜ್ವರ ಯಾಕೆ ಬಂತು, ಅದು ಕಾಮ ಜ್ವರ ಕೂಡ ಇರ್ಬೋದು. ನಿಮ್ಗೆ ಯಾವಾಗ ಸೆಕ್ಸ್ ಮಾಡ್ಬೇಕಂತ ಫೀಲಿಂಗ್ ಬರುತ್ತೆ, ನಿಮ್ಗೆ ಪಾರ್ಟ್ನರ್ ಇಲ್ಲ, ಸೆಕ್ಸ್ ಮಾಡೋಕ್ಕಾಗಿಲ್ಲ, ಅದರದಿಂದನೇ ತಮ್ಮ ಮೈ ಬಿಸಿ ಆಗುತ್ತೆ, ಅದಕ್ಕೆ ಕಾಮ ಜ್ವರ ಅಂತಾರೆ. ಅದರ್ನಲ್ಲಿನೂ ಒಂದೇ ಟ್ಯಾಬ್ಲೆಟ್ ಕೊಡಂಗಿಲ್ಲ.
ತಮ್ಗೆ ಯಾವುದೋ ಬ್ಯಾಕ್ಟೀರಿಯಾದಿಂದ ಇನ್ಫೆಕ್ಷನ್ ಬಂದಿರ್ಬೋದು, ಅದರದಿಂದ ಜ್ವರ ಇದೆ, ಅದಕ್ಕೊಂದು ಬೇರೆ ಟ್ರೀಟ್ಮೆಂಟ್ ಇರುತ್ತೆ. ತಾವು ಪ್ರವಾಸ ಮಾಡಿದರ, ಪ್ರಯಾಣ ಮಾಡಿದರ, ಅದರದಿಂದ ಯಾವುದೋ ತುಟಿ ಬಂದಿದೆ, ಅದಕ್ಕೆ ಜ್ವರ ಇದೆ, ಅದಕ್ಕೊಂದು ಬೇರೆ ಚಿಕಿತ್ಸೆ ಇರುತ್ತೆ. ತಾವು ಫುಡ್ನಲ್ಲಿ ಏನಾದರೂ ವ್ಯತ್ಯಾಸ ಆಗಿದೆ, ಫುಡ್ ಪಾಯ್ಸನ್ ಆಗಿಬಿಟ್ಟೆ, ಅದರದಿಂದ ಜ್ವರ ಇದೆ, ಅದಕ್ಕೊಂದು ಬೇರೆ ಚಿಕಿತ್ಸೆ ಇರುತ್ತೆ. ಸೊ ಮೂಲ ಚಿಕಿತ್ಸೆ ರೂಟ್ ಕಾಸ್ನ ಟ್ರೀಟ್ ಮಾಡೋದು. ಸೊ ಇವತ್ತು ನಾವು ಶುಕ್ರಧಾತು ಬಗ್ಗೆ ಮಾತಾಡ್ತಾ ಇದ್ದೀವಿ, ವೀರ್ಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ವೀರ್ಯನ ಬೇರೆ ಬೇರೆ ಹೆಸರನ್ನ ಹೇಳಿದ್ದಾರೆ ayurveda ನಲ್ಲಿ. ರೇತಸ್ ಇರ್ಬೋದು, ತೇಜ ಇರ್ಬೋದು, ಬೀಜ ಇರ್ಬೋದು, ಅಥವಾ ವೀರ್ಯ ಇರ್ಬೋದು. ayurveda ನಲ್ಲಿ ಸಪ್ತಧಾತು ಅಂತ ಹೇಳಿದ್ದಾರೆ. ಸಪ್ತಧಾತು ಏನಂದ್ರೆ ತ್ರಿದೋಷ, ವಾತ, ಪಿತ್ತ, ಕಫ. ಸಪ್ತಧಾತು ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ. ಸೊ ಎಲ್ಲ ನಾವು ಮಾಡಿದ ಊಟನ ರಸ ಫಾರ್ಮ್ನಲ್ಲಿ ಆಗ್ಬಿಟ್ಟು ಆ ರಸ ಏನಿರುತ್ತೆ ರಕ್ತನ ನರಿಶ್ ಮಾಡುತ್ತೆ, ರಕ್ತ ಮಾಂಸನ ನರಿಶ್ ಮಾಡುತ್ತೆ, ಮಾಂಸ ಮೇದನ ನರಿಶ್ ಮಾಡುತ್ತೆ, ಮೇದ ಅಸ್ಥಿನ ನರಿಶ್ ಮಾಡುತ್ತೆ, ಅಸ್ಥಿ ಮಜ್ಜನ ನರಿಶ್ ಮಾಡುತ್ತೆ. ಬೈ ಲಾಸ್ಟ್ ಪ್ರಾಡಕ್ಟ್ is ಶುಕ್ರ. ಆ ವೀರ್ಯ ಕ್ವಾಲಿಟಿ ಹೇಗಿರ್ಬೇಕು, ಆ ವೀರ್ಯ ಹೇಗಿರ್ಬೇಕು, ಅದರದ್ದು ತುಟಿ ಏನೇನಿದೆ, ಅದರ ಕ್ಷಯ ಆದ್ರೆ ಏನು, ಎಲ್ಲ ಡೀಟೇಲ್ ಆಗಿ ಒಂದೊಂದನ್ನು ಹೇಳ್ಕೊಡ್ತೀನಿ. ಸೊ ಫಸ್ಟ್ ಚರಕ ಸಮೇತ ಚಿಕಿತ್ಸಾ ಸ್ಥಾನ 15ನೇ ಚಾಪ್ಟರ್ನಲ್ಲಿ ಶ್ಲೋಕ ನಂಬರ್ 32ರಿಂದ ಶ್ಲೋಕ ನಂಬರ್ 33 ಅವರು ಏನ್ ಹೇಳ್ತಾರೆ ಅಂದ್ರೆ, ಶುಕ್ರ ಧಾತು ಹೇಗಿದೆ, ಶುಕ್ರ ಧಾತು ಹೇಗಾಗುತ್ತೆ. ತಸ್ಮಾನ್ ಅಂಜಸ್ತು ಯಸ್ನೇಹಂ ಶುಕ್ರಂ ಸಂಜಾಯತೆ ತತ್ ವಾವಾ ಕಷಾಧಿ ಬಿಭಯ ಸಜೇಶಿ ಜಾಯತೆ ಅಸ್ಥಿಷು ತೇನಂ ಸ್ರವತಿ ತಚ್ಛುಕ್ ನಾವಾತ್ ಕುಂಭಾದಿಯೋಕಂ. ಅಂದ್ರೆ ಸ್ನೇಹ ಅಥವಾ ಶುಕ್ರ ಏನಿದೆ ನೋಡಿ, ಮಜ್ಜಾಧಾತುದಿಂದ ಉತ್ಪತ್ತಿ ಆಗುತ್ತೆ. ತಮ್ಮ ಬೋನ್ಸ್ ಏನಿದೆ, ಬೋನ್ಸ್ ಒಳಗಡೆ ಬೋನ್ಸ್ ಮ್ಯಾರೋ ಏನಿರುತ್ತೆ, ಆ ಬೋನ್ಸ್ ಮ್ಯಾರೋದಿಂದಾನೇ ವೀರ್ಯ ಉತ್ಪತ್ತಿ ಆಗುತ್ತೆ. ಅದರದ್ದು ಒಂದು ಸಿನೋನಿಮ್ಸ್ ಏನ್ ಹೇಳ್ಕೊಟ್ಟಿದ್ದಾರೆ, ಅದು ಹೇಗಂದ್ರೆ, ಒಂದು ಹೊಸ ಪಾಟ್ ತಗೊಳ್ತೀರಾ ಮಣ್ಣಿಂದು ಅಥವಾ ಹೊಸ ಮಟ್ಕೆ ತಗೊಳ್ತೀರಾ, ಫಸ್ಟ್ ದಿನ ನೀರು ತುಂಬ್ದಾದ್ಮೇಲೆ ಅದರದಿಂದ ಹೊರಗಡೆ ನೀರು ಹೇಗೆ ಬರುತ್ತೆ, ಡ್ರಾಪ್ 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 ಅದರ ಮೇಲೆ ನೀರು ಕಾಣಿಸುತ್ತೆ ನೋಡಿ, ಆ ತರಾನೇ ನಮ್ಮ ಬಾಡಿನಲ್ಲಿ ವೀರ್ಯ ಉತ್ಪತ್ತಿ ಆಗುತ್ತೆ. ಅದರದ್ದು ಚೆನ್ನಾಗಿದ್ರೆ ಏನೇನು, ಹರ್ಷಣ ಅಂದ್ರೆ ಸೆಕ್ಸುವಲ್ ಅರೌಸಲ್ ಬರುತ್ತೆ, ವೇಗ ಉದ್ದೀರ್ಣ ಅಂದ್ರೆ ವೀರ್ಯ ಕ್ವಾಲಿಟಿ ಚೆನ್ನಾಗಿ ಬಂದ್ಬಿಡುತ್ತೆ. ಸಂಕಲ್ಪ ಅಂದ್ರೆ ಸೆಕ್ಸ್ ಮಾಡ್ಬೇಕಂತ ಅದಕ್ಕೆ ಮೂಡ್ ಬರುತ್ತೆ. ಅವಾಗ ಮೂಡ್ ಬಂದ್ಮೇಲೆ ತಾವು ಸಂಕಲ್ಪ ಮಾಡ್ಬಿಟ್ರೆ ವೀರ್ಯ ಹೊರಗಡೆ ಬರುತ್ತೆ. ಇದು ಎಲ್ಲ ಒಂದು ಪ್ರೋಸೆಸ್. ಧಾತು ಉತ್ಪತ್ತಿ ಹಿಡಿದ್ಬಿಟ್ಟು ಧಾತು ಎಲ್ಲ ಬಾಡಿದ ಮೂಳೆದಿಂದ ಒಂದ್ ಜಾಗನಲ್ಲಿ ಕಲೆಕ್ಟ್ ಮಾಡ್ಬಿಟ್ಟು ಆ ಸಂಭೋಗ ಮಾಡಿದ್ಮೇಲೆ ನಿಮ್ ಪೆನಿಸ್ದಿಂದ ಔಟ್ ಆಗುತ್ತೆ ನೋಡಿ. ಇದು ಒಂದು ಪ್ರೋಸೆಸ್. ಚರಕ ಋಷಿಗಳು ಶ್ಲೋಕ ನಂಬರ್ 32ನೇದಿಂದ 33ನಲ್ಲಿ ಹೇಳ್ಕೊಟ್ಟಿದ್ದಾರೆ. ಅದೇ ರೀತಿ 30ನೇ ಚಾಪ್ಟರ್ನಲ್ಲಿ ಶ್ಲೋಕ ನಂಬರ್ 145ರಿಂದ 46ನಲ್ಲಿ ಏನ್ ಹೇಳ್ತಾರಂದ್ರೆ ಅವರು ಅದರದ್ದು ಗುಣ ಹೇಗಿರ್ಬೇಕು, ವೀರ್ಯ ಒಳ್ಳೆ ಕ್ವಾಲಿಟಿ ಗುಣ ಇರ್ಬೇಕಂದ್ರೆ ಅದರಲ್ಲಿ ಏನೇನು ಇರಬೇಕು. ಫಸ್ಟ್ ಹೇಳ್ತಾರೆ ಸ್ನಿಗ್ಧಂ. ಸ್ನಿಗ್ಧಂ ಅಂದ್ರೆ ಅಂಕ್ಟಸ್ ಅಂತ ಹೇಳ್ತಾರೆ ನೋಡಿ, ಆಯಿಲಿ ಟೈಪು, ಬೆಣ್ಣೆ ಟೈಪು. ಘನಂ ವಿಸ್ಕಸ್, ಸ್ಟಿಕ್ಕಿ ಸ್ಟಿಕ್ಕಿ ಇರಬೇಕು. ಪಿಚಲ ಅಂದ್ರೆ ಸ್ಲಿಮಿ, ಗ್ರೀಸ್ ತರ ಫಾಸ್ಟ್ ಪಾಸ್ ಆಗ್ಬೇಕಲ್ಲ ಯೂನಿಯನ್ ಅಲ್ಲಿ. ಮಧುರ, ಸ್ವೀಟ್ ಪೊಟೆನ್ಸಿ ಇರಬೇಕು. ಅವಿದಾಹಿ, ಅದು ಶುಕ್ರ ನಿಮ್ಮ ಬಾಡಿದಿಂದ ಹೊರಗಡೆ ಬಂದ ಮೇಲೆ ಯಾವುದೇ ರೀತಿ ನಿಮ್ಮ ಪಿನಿಸ್ನಲ್ಲಿ ಲಿಂಗಿನಲ್ಲಿ ಉರಿಬಾರದು. ತುಂಬಾ ಜನ ಏನ್ ಮಾಡ್ತಾರೆ, ಸರ್ ವೀರ್ಯ ಡಿಸ್ಚಾರ್ಜ್ ಆದ್ಮೇಲೆ ಉರಿಯೋತೆ ಸರ್, ಅದರ ಅರ್ಥ ನಿಮ್ ವೀರ್ಯ ಚೆನ್ನಾಗಿಲ್ಲ ಅಂತ. ಇದು ಎಲ್ಲ ಏನ್ ಪ್ರಾಪರ್ಟಿ ಇದೆ ನೋಡಿ, ಒಳ್ಳೆ ಶುಕ್ರ ಪ್ರಾಪರ್ಟಿ ಇದೆ, ಒಳ್ಳೆ ಬೀಜದ ಪ್ರಾಪರ್ಟಿ ಇರುತ್ತೆ. ಏನಂದ್ರೆ ಸ್ನಿಗ್ಧಂ ಆಯಿಲಿ, ಘನಂ ಓಕೆನಾ, ವಿಸ್ಕಸ್, ಆಮೇಲೆ ಪಿಚ್ಲ ಸ್ಲಿಮಿ, ಮಧುರ ಸ್ವೀಟ್. ಇದು ಎಲ್ಲ ಏನಿದೆ ಒಳ್ಳೆ ಬೀಜದ ಕ್ವಾಲಿಟಿ ಇದೆ. ಆಮೇಲೆ ಶುಕ್ರವಾಹನಾಂ ಸ್ತ್ರೋಷನಾಂ ವೃಷಣ ಮೂಲ ಶೇಪಶ್ಚ, ಚರಕ ಋಷಿಗಳೇನೇ ಹೇಳಿದ್ದಾರೆ. ಏನಂದ್ರೆ ಯಾರ ಬಾಡಿನಲ್ಲಿ ವೀರ್ಯ ಕಡಿಮೆ ಆಗುತ್ತೆ ನೋಡಿ, ಅವ್ರ ವೃಷಣ ಅಂದ್ರೆ ಕೆಳಗಡೆ ಬೀಜನಲ್ಲಿ ನೋವಾಗುತ್ತೆ. ವೃಷಣ ಮೂಲ ಶೇಪಶ್ಚ, ಅದು ಬೀಜನಲ್ಲಿ ನೋವಿರ್ಬೋದು, ಅದು ಪೆನಿಸ್ ಅಥವಾ ಲಿಂಗನಲ್ಲಿ ನೋವಿರ್ಬೋದು. ಇದು ಶುಕ್ರ ಧಾತು ಕ್ಷಯ ಲಕ್ಷಣ. ವೃಷಣ ಅಂದ್ರೆ ಟೆಸ್ಟಿಕಲ್ಸ್ ನಮ್ದು ಬೀಜ, ಸ್ನೇಪ ಅಂದ್ರೆ ನಮ್ದು ಪೆನಿಸ್ ಲಿಂಗ. ಈಗ ಶುಕ್ರನಲ್ಲಿ ದೋಷ ಬಂದ್ಬಿಟ್ರೆ, ವೀರ್ಯನಲ್ಲಿ ದೋಷ ಬಂದ್ಬಿಟ್ರೆ ಏನೇನ್ ಸಿಂಪ್ಟಮ್ ಬರ್ಬೋದು? ಇವಾಗ ನಮ್ದು ಏನ್ ಬೀಜ ಐತೆ ಅಥವಾ ಶುಕ್ರ ಧಾತು ಇದೆ ನೋಡಿ, ಇದರಲ್ಲಿ ತುಟಿಯಾಗಿದೆ ಅಥವಾ ಅದ್ರ ಕ್ಷಯ ಇದೆ ಅಥವಾ ಅದು ವೀಕ್ ಆಗ್ಬಿಟ್ಟಿದೆ, ಏನೇನು? ಶುಕ್ರಸ್ಯ ದೋಷಾತ್ ಕ್ಲೈಬಂ ಹರ್ಷಣಂ ರೋಗಿವಾಂ ಕ್ಲೀಬಂ ಅಲ್ಪಯು ವಿರೂಪಂ ವಾ ಪ್ರಜಾಯತೆ ಚ ಚಾಶ್ಯಾಂ ಜಾಯತೆ ಗರ್ಭ ಪ್ರತತಿ ಪ್ರಸ್ತವಪ್ಯಂ ಶುಕ್ರಂ ಹಿ ದುಷ್ಟ ಸಾಪತ್ಯಂ ಸದಾರಂ ಬಾಧತೆ. ಅದರ ಅರ್ಥ, ಕ್ಲೈಬ್ಯ, ಕ್ಲೈಬ್ಯ ಅಂದರೆ ಇಂಪೋರ್ಟನ್ಸಿ. ಬಾಡಿನಲ್ಲಿ ವೀರ್ಯ ಯಾವಾಗ ಕಡಿಮೆ ಆಗುತ್ತೆ ನೋಡಿ, ಇಂಪೋರ್ಟನ್ಸಿ ಅಂದ್ರೆ ನಪುಂಸಕತೆ ಬರುತ್ತೆ. ಅಹರ್ಷನ ಅಂದ್ರೆ ಡಿಸೈರ್ ಬರಲ್ಲ, ಸೆಕ್ಸ್ ಮಾಡ್ಬೇಕಂತ ಮೂಡ್ ಬರಲ್ಲ. ರೋಗಿ, ಅವನು ವೀರ್ಯ ಯಾವಾಗ ಕಡಿಮೆ ಆಗುತ್ತೆ ನೋಡಿ, ಬಾಡಿನಲ್ಲಿ ಇಮ್ಯುನಿಟಿ ಕಡಿಮೆ ಆಗ್ಬಿಟ್ಟು ಪದೇ ಪದೇ ಅವನು ಏನ್ ಮಾಡ್ತಾನೆ, ಕಾಯಿಲೆ ಬರಕ್ ಸ್ಟಾರ್ಟ್ ಆಗುತ್ತೆ. ಅಲ್ಪಾಯು, ತಾವು ಹಸ್ತಮೈಥುನ ಮಾಡಿ ಮಾಡಿ ವೀರ್ಯನ ಹಾಳು ಮಾಡ್ತಾ ಇದ್ರೆ ಬರುವ ಟೈಮ್ನಲ್ಲಿ ಪದೇ ಪದೇ ಇವೆಲ್ಲ ಪ್ರಾಬ್ಲಮ್ ಆಗಿಬಿಟ್ಟು ವೀಕ್ ಆಗ್ಬಿಟ್ಟು ಅಲ್ಪಾಯು ಆಗ್ಬೋದು. ಅಂದ್ರೆ ಬಾಡಿದ ಲೈಫ್ ಸ್ಪ್ಯಾನ್ ಕಡಿಮೆ ಆಗಬಹುದು. ಆಮೇಲೆ ಈ ವೀರ್ಯ ಇನ್ ಕೇಸ್ ತಾವು ಸಂಭೋಗ ಮಾಡಿದ್ರೆ ಬರುವ ಮಕ್ಕಳು ಅದರಲ್ಲಿ ಯಾವುದೋ ರೀತಿ ಹೆಲ್ತ್ ಪ್ರಾಬ್ಲಮ್ ಬರಬಹುದು. ಅದು ಏನಂದ್ರೆ ಕಂಜೆನೈಟಲ್ ಪ್ರಾಬ್ಲಮು, ಹಾರ್ಟ್ನಲ್ಲಿ ಹೋಲಿದೆ, ಮೂಗ್ ಏನೋ ಕಟ್ಟಾಗಿದೆ, ತುಟಿ ಕಟ್ಟಾಗ್ಬಿಟ್ಟಿದೆ, ಯಾವುದೋ ಒಂದು ಕಿಡ್ನಿ ಅಬ್ಸೆಂಟ್ ಇದೆ, ಯಾವುದೋ ಒಂದು ಕಾಲ್ನಲ್ಲಿ ತೊಂದರೆ ಇದೆ. ಇದು ಎಲ್ಲ ಏನಿದೆ ನಿಮ್ ಬರುವ ಬೀಜನಲ್ಲಿ ಆಗುವ ದೋಷದಿಂದ ಆಗುವ ಮಕ್ಕಳಿಗೂ ಪ್ರಾಬ್ಲಮ್ ಆಗ್ಬೋದು. ಅದಕ್ಕೆ ನಾವು ಒಂದು ತೊಗರಿ ಹಾಕಬೇಕು ಅಂದರೆ ಭೂಮಿನಲ್ಲಿ ಒಳ್ಳೆ ಕ್ವಾಲಿಟಿ ಬೀಜನ ಹುಡುಕ್ತೀವಿ, ಆ ಕಂಪನಿದೇ ಕೊಡಿ. ಯಾಕಂದರೆ ನಾವು ಭೂಮಿನಲ್ಲಿ ಬೀಜ ಎಷ್ಟು ಚೆನ್ನಾಗಿ ಹಾಕ್ತಿದ್ದೀವಿ ಅಷ್ಟು ಫಲವತ್ತತೆ ಚೆನ್ನಾಗಿರುತ್ತೆ. ತಾವೊಂದು ತೆಂಗಿನ ಗಿಡ ಹಾಕ್ತಾ ಇದ್ದೀರಾ, ಅಥವಾ ಒಂದು ಅಡಿಕೆ ಗಿಡ ಹಾಕ್ತಾ ಇದ್ದೀರಾ, ಅಥವಾ ಒಂದು ಮಾವು ಗಿಡ ಹಾಕ್ತಾ ಇದ್ದೀರಾ, ಯಾವ್ದು ವೆರೈಟಿ ಮಾವು? ಕೇಸರು. ಕೇಸರ್ನಲ್ಲಿನೂ ಒಳ್ಳೆ ಶ್ರೇಷ್ಠ ಕ್ವಾಲಿಟಿ ಬೀಜ ತಿಂದಿದ್ದೀರಾ ಅಥವಾ ಮನೆಯಲ್ಲಿ ತುಂಬಾ ಸ್ವೀಟ್ ಅನ್ಸಿದೆ, ಅದೇ ತಾವು ಬೀಜ ತೋಟನಲ್ಲಿ ಹೋಗ್ಬಿಟ್ಟು ನಾಟಿ ಮಾಡಿಬಿಟ್ರೆ ಎಷ್ಟು ಚೆನ್ನಾಗಿ ಅದು ನಿಮ್ಗೆ ಅದರದ್ದು ಫಲವತ್ತತೆ ಬರುತ್ತೆ. ಅದೇ ರೀತಿ ತಮ್ಮ ವೀರ್ಯನ ಎಷ್ಟು ಚೆನ್ನಾಗಿ ಪ್ರಿಸರ್ವ್ ಮಾಡಿಬಿಟ್ಟು ತಾವು ಸಂಭೋಗ ಮಾಡಿಬಿಟ್ಟು ಆ ವೀರ್ಯ ಗರ್ಭಧಾರಣೆ ಆದ್ರೆ ಆಗುವ ಮಗುವನ್ನು ಅಷ್ಟು ಹೆಲ್ದಿ ಹುಟ್ಟುತ್ತೆ. ಆಚಾರ್ಯ ಚರಕರು ಏನ್ ಹೇಳ್ತಾರೆ, 8 ಟೈಪ್ಸ್ ಆಫ್ ಶುಕ್ರ ಏನಿದೆ ಅಲ್ಲ ತುಟಿಗಳು, ಅದು ಹೇಳ್ತಾರೆ. ಶುಕ್ರ ಯಾವಾಗ ಚೆನ್ನಾಗಾದ್ರೆ ಈ ಲಕ್ಷಣಗಳು ಹೇಳಿದ್ದೀನಿ, ಸ್ನಿಗ್ಧಂ ಪಿಚಿಲಂ. ಆದ್ರೆ ಕೆಟ್ಟ ಹೋದ್ರೆ ಏನ್ ಬರುತ್ತೆ? ಫೇನಿಲಂ. ಫೇನಿಲಂ ಅಂದ್ರೆ ನೊರೆ ನೊರೆ ತರ, ನಾವು ಸೋಪ್ ವಾಟರ್ ಮೇಲೆ ಈ ತರ ಇದು ಬರುತ್ತೆ ನೋಡಿ, ಫ್ರೋತ್, ಆ ತರ ನೊರೆ ತೊನೋ ಇರುತ್ತೆ. ತನು, ತನು ಅಂದ್ರೆ ನೀರ್ ತರ. ವೃಕ್ಷಂ ಅಂದ್ರೆ ಡ್ರೈನೆಸ್ ಇರುತ್ತೆ ಅದರಲ್ಲಿ. ವಿವರ್ಣಂ ಪುತಿ ಪಿಚ್ಚಿಲಂ ಅನ್ಯಧಾತು ಸಂಪ್ರದುಷ್ಟಂ ತಥಾಷ್ಟಂ ಅಂದ್ರೆ ಇದು 8 ಗುಣಗಳು ಹೇಳಿದ್ದಾರೆ. ಮೇನ್ಲಿ ಏನಂದ್ರೆ ಫೇನಿಲ್ ಅಂದ್ರೆ ಫ್ರೋತಿ ಇರುತ್ತೆ, ತನು ಅಂದ್ರೆ ನೀರ್ ತರ ತಿನ್ನಿರುತ್ತೆ, ವೃಕ್ಷ ಅಂದ್ರೆ ಡ್ರೈನೆಸ್ ಇರುತ್ತೆ, ಆಮೇಲೆ ಅವಸಾದಿ ಅಂದ್ರೆ ಪ್ರೆಸಿಪಿಟೇಟ್ ಇರುತ್ತೆ, ಅದರಲ್ಲಿ ಡಿಸ್ಕಲರೇಷನ್ ಇರುತ್ತೆ, ಪುತಿ ಅಂದ್ರೆ ಅದರಿಂದ ಸ್ಮೆಲ್ ಬರುತ್ತೆ, Cause due to vitiation of ಪಿತ್ತ ದೋಷ. ಪಿತ್ತದಿಂದ ಆಗುವ ಪ್ರಾಬ್ಲಮ್ದಿಂದ ಬಾಡಿನಲ್ಲಿ ಪಿತ್ತ ದೃಷ್ಟಿಯಾಗಿದೆ, ವಾತ ದೃಷ್ಟಿ ಆಗಿದ್ರೆ ಈ ಥರ ಶುಕ್ರ ಕ್ವಾಲಿಟಿ ಏನಾಗುತ್ತೆ, ವೀಕ್ ಆಗುತ್ತೆ. ಆಮೇಲೆ ಮುಂದೆ ಹೇಳ್ತಾರೆ ಅವರು, ಇದರಲ್ಲಿ ಏನಾಗುತ್ತೆ, ದೌರ್ಬಲ್ಯ ಮುಖಶೋಷಸ್ಯ ಪಾಂಡುತ್ವಂ ಸದನಂ ಶ್ರಮಂ ಕ್ಲೈಬ್ಯಂ ಶುಕ್ರ ವಿಸರ್ಗಂ ಚಿಹ್ನಂ ಶುಕ್ರ ಲಕ್ಷಣಂ. ಯಾವಾಗ ಶುಕ್ರ ಕಡಿಮೆ ಆಗುತ್ತೆ ನೋಡಿ, ಬಾಡಿ ವೀಕ್ ಆಗುತ್ತೆ, ದೌರ್ಬಲ್ಯ, ಮುಖ ಶೋಷ ಅಂದ್ರೆ ಮುಖ ಮೇಲೆ ಕಾಂತಿ ಇರಲ್ಲ, ಫ್ರೆಶ್ನೆಸ್ ಇರಲ್ಲ, ಫುಲ್ ಡಲ್ ಆಗಿದ್ದಿರ್ತಾನೆ ಆ ತರ ಪೇಷಂಟು. ಜೊತೆಗೆ ಪಾಂಡುತ್ವ ಅಂದ್ರೆ ಬಾಡಿನಲ್ಲಿ ಒಂದು ಬ್ಲಡ್ ಕಡಿಮೆ ಆಗಿದ್ದಿರುತ್ತೆ. ಸದನಂ ಶ್ರಮಂ ಅಂದ್ರೆ ಸ್ವಲ್ಪ ಕೆಲಸ ಮಾಡಿದ್ರು ಆಯಾಸ ಆಗುತ್ತೆ. ಕ್ಲೈಬಪ್ ಅಂದ್ರೆ ನಪುಂಸಕ್ತೆ ಬರುತ್ತೆ. ಶುಕ್ರ ವಿಸರ್ಗಶ್ಚ ಬೇಗ ಸ್ಖಲನ ಆಗುತ್ತೆ. ಇವೆಲ್ಲ ಫೆಟಿಗ್ನೆಸ್ಸು, ವೀಕ್ನೆಸ್ಸು ಎಲ್ಲ ಇವೇನಿರುತ್ತೆ ನೋಡಿ, ಬಾಡಿನಲ್ಲಿ ಆಗುವ ಶುಕ್ರ ಕ್ಷಯದಿಂದ ಆಗ್ಬಿಡುತ್ತೆ. ಸೊ ಇದಕ್ಕೆ ಏನು ಪರಿಹಾರ? ayurveda ನಲ್ಲಿ ಚರಕ ಚಿಕಿತ್ಸೆ ಸ್ಥಾನ ಹೇಳುವಾಗ ಜ್ವರ ಚಾಪ್ಟರ್ ಹೇಳಕ್ಕಿಂತ ಮುಂಚೆನೆ ಚರಕ ಋಷಿ ಏನ್ ಹೇಳ್ತಾರೆ, ರಸಾಯನ ಮತ್ತು ವಾಜೀಕರಣ ಚಿಕಿತ್ಸಾ ಅಂತ ಹೇಳ್ತಾರೆ. ರಸಾಯನ ಚಿಕಿತ್ಸೆ ಅಂದ್ರೆ ಯಾರು ಚೆನ್ನಾಗಿದ್ದಾನೆ ಅವನ ಹೆಲ್ತ್ನ ಪ್ರಮೋಟ್ ಮಾಡ್ಬೋದು. ನಾನು ಒಂದು ಶ್ಲೋಕ ಹೇಳಿದೆ ಸ್ಟಾರ್ಟಿಂಗ್ನಲ್ಲಿ, ಸ್ವಾಸ್ಥ್ಯ ಸ್ವಾಸ್ಥ್ಯ ರಕ್ಷಣಂ ಅಂದ್ರೆ ರಸಾಯನ ಚಿಕಿತ್ಸೆ. ಅದು ಯಾರು ಹೆಲ್ದಿನೇ, ಅವನಿಗೆ ಯಾವುದೋ ರೀತಿ ತೊಂದರೆ ಇಲ್ಲ, ಯಾವುದೋ ರೀತಿ ಪ್ರಾಬ್ಲಮ್ ಇಲ್ಲ, ಬಟ್ ಇದ್ದಿದ್ನ ಹೆಲ್ತ್ನ ಚೆನ್ನಾಗಿ ಇಟ್ಕೋಬೇಕು. ನಾನು 35 ವರ್ಷ ಇದ್ದೀನಿ, ನಾನು ಬರೋ ಒಂದು 70 ವರ್ಷ 75 ವರ್ಷ ಆದರೂ ನನ್ನ ಮೂಳೆನಲ್ಲಿ ಏನೋ ಪ್ರಾಬ್ಲಮ್ ಬರಬಾರ್ದು, ನನ್ನ ಸೊಂಟನಲ್ಲಿ ಏನೋ ಪ್ರಾಬ್ಲಮ್ ಬರಬಾರ್ದು, ನನ್ನ ಜಾಯಿಂಟ್ಸ್ನಲ್ಲಿ ಏನೋ ಪ್ರಾಬ್ಲಮ್ ಬರಬಾರ್ದು ಅಂದರೆ ನಾನು ಇವಾಗಿನ ಹಿಡಿದೆ ನನ್ನ ಬಾಡಿನ ರಸಾಯನ ಚಿಕಿತ್ಸೆ ಮಾಡ್ಕೋಬೇಕು. ನಾವು ನಮ್ಮ ಒಂದು ಕಾರ್ ಇದೆ ಅಂತ ತಿಳ್ಕೊಳ್ಳಿ, ನಾವು ಕಾರ್ ಕೆಟ್ಟ ಹೋಗ್ಬಾರ್ದು, ಕಾರ್ ಇಂಜಿನ್ ಹಾಳಾಗಬಾರ್ದು, ಕಾರ್ ಟೈರ್ ಹಾಳಾಗಬಾರ್ದು, ಕಾರ್ ಸ್ಟೇರಿಂಗ್ ಚೆನ್ನಾಗಿರ್ಬೇಕು, ಕ್ಲಚ್ ಚೆನ್ನಾಗಿರ್ಬೇಕು, ಗೇರ್ ಚೆನ್ನಾಗಿರ್ಬೇಕಂದ್ರೆ ನಾವು ವರ್ಷಕ್ಕೆ ಒಂದ್ಸತಿ ಸರ್ವಿಸಿಂಗ್ ಮಾಡ್ತೀವಿ. ಯಾಕೆ ಮಾಡ್ತೀವಿ? 10 ಲಕ್ಷ ರೂಪಾಯಿದ ಕಾರ್ ಇದೆ, ಡ್ಯಾಮೇಜ್ ಆಗಬಾರ್ದಂತ. ಬಟ್ ನಮ್ದೊಂದು ಬಾಡಿದ ಒಂದು ಪಾರ್ಟ್ ಎಷ್ಟು ಬೆಲೆ ಹೇಳ್ತೀನಿ, ಒಂದು ಫಾರ್ ಎಕ್ಸಾಂಪಲ್ ಒಂದು ಕಿಡ್ನಿ ಅಂತ ತಿಳ್ಕೊಳ್ಳಿ. ತಮ್ಮ ಕಿಡ್ನಿ ಡ್ಯಾಮೇಜ್ ಆಯಿತು, ಕಿಡ್ನಿ ಹಾಳಾಯಿತು, ಒಂದು ಟ್ರಾನ್ಸ್ಪ್ಲಾಂಟ್ ಮಾಡಬೇಕಂದ್ರೆ ಮಿನಿಮಮ್ ಒಂದು 20 ಲಕ್ಷ. ಸೊ ತಮ್ಮ ಕಿಡ್ನಿದು ಬರೀ ಬಾಡಿದ ಒಂದು ಕಿಡ್ನಿದ ಬೆಲೆ 20 ಲ್ಯಾಕ್ಸ್. ಸೊ ನಿಮ್ಮ ಕಾರ್ 10 ಲಕ್ಷ, 10 ಲಕ್ಷ ರೂಪಾಯಿ ಕಾರ್ಗೆ ಮೇಂಟೆನೆನ್ಸ್ಗೆ ನೀವು ವರ್ಷಿಗೆ 20,000 ರೂಪಾಯಿ ಹಾಕ್ತೀರಾ, ಮಾಡಿ, ನಾನು ಬೇಡ ಅಂತ ಹೇಳ್ತಾ ಇಲ್ಲ, ಒಳ್ಳೇದು. ಯಾಕಂದರೆ ನಾವು ಎಷ್ಟು ಇರೋ ವಸ್ತುಗಳಲ್ಲಿ ನಾವು ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತೇವೆ, ಅದು ಕಾಲಾವಧಿ ಚೆನ್ನಾಗಿ ಬರುತ್ತೆ. ಬಟ್ ನಾನು ಹೇಳೋದು, ತಾವು ಕಾರ್ನ ಇನ್ಶೂರೆನ್ಸ್ ಮಾಡ್ತೀರಾ, ಕಾರ್ನ ಎಲ್ಲ ಸರ್ವಿಸಿಂಗ್ ಮಾಡ್ತೀರಾ, ತಮ್ಮ ಬಾಡಿಗೆ ತಾವು ಟೈಮೇ ಕೊಡಲ್ಲ. ಇವಾಗ ಸ್ವಲ್ಪ ತಮ್ಮ ಬಾಡಿಗೆ ಚೆನ್ನಾಗಿ ಟೈಮ್ ಕೊಡಿ, ಒಳ್ಳೆ ಡೈಟು, ಏನು ತಿಂತಾ ಇದ್ದೀವಿ ಅದು ಚೆನ್ನಾಗಿ ತಿನ್ನಿ, ಏನು ತಿನ್ನಬಾರ್ದು ಅದು ತಿನ್ನಬೇಡಿ, ರಾತ್ರಿ ಜಾಸ್ತಿ ಲೇಟ್ ನೈಟ್ ಮಾಡಬೇಡಿ ಮಲಗಕ್ಕೆ, ಬೇಗ ಮಲ್ಕೊಳ್ಳಿ, ಸಣ್ಣ ಸಣ್ಣ ವಿಷಯಗಳನ್ನ ಚೇಂಜಸ್ ಮಾಡಿ. ಇದು ರಸಾಯನ ಚಿಕಿತ್ಸೆ ಆಯಿತು. ಯಾವಾಗ ನಾವು ವಾಜೀಕರಣ ಚಿಕಿತ್ಸೆ ಬಗ್ಗೆ ಮಾತಾಡ್ತೀವಿ, ಅತುರಸ್ಯ ವಿಕಾರ ಪ್ರಶ್ನೆ, ನಮ್ಗೆ ಯಾರಿಗೆ ಕಾಯಿಲೆ ಬಂದಿದೆ ಅವ್ನ ಕಾಯಿಲೆನ ದೂರ ಮಾಡೋದು. ಇವಾಗ ನಾನು ಶುಕ್ರ ವೀರ್ಯ ಲಕ್ಷಣ ಹೇಳಿದೆ, ಅದು ಚೆನ್ನಾಗಿದ್ರೆ ಸ್ನಿಗ್ಧಂ ಪಿಚಿಲಂ ಇರುತ್ತೆ. ಬೇರೆ ಯಾವಾಗ ಕೆಟ್ಟಾಗುತ್ತೆ ನೋಡಿ, ಅದರಲ್ಲಿ ಏನು ಸ್ಮೆಲ್ ಬರಕ್ಕೆ ಸ್ಟಾರ್ಟ್ ಆಗುತ್ತೆ, ನೀರು ಥರ ಆಗಿದ್ವಿರುತ್ತೆ, ನೊರೆ ನೊರೆ ಥರ ಫ್ರೋತ್ ಬರುತ್ತೆ. ಇದು ಸಿಂಪ್ಟಮ್ ತಾವು ಅಬ್ಸರ್ವ್ ಮಾಡಿ, ಆ ಥರ ಏನಾದರೂ ಇದ್ರೆ ಅದಕ್ಕೆ ಏನು ಮಾಡಬೇಕು ಪರಿಹಾರ? ವಾಜೀಕರಣ ಚಿಕಿತ್ಸೆ. ವಾಜೀಕರಣ ಚಿಕಿತ್ಸೆನಲ್ಲಿ ಏನು? ತುಪ್ಪ, ಹಾಲು, ಡೈಜೆಷನ್ ಚೆನ್ನಾಗಿ ಮಾಡ್ಕೊಳ್ಳಿ, ವ್ಯಾಯಾಮ ಮಾಡಿ, ಎಷ್ಟು ಹಸ್ತೈತು ಡ್ರೈ ಐಟಮ್ಸ್ ತಿನ್ನೋದು ಬಿಟ್ಬಿಡಿ, ಜಂಕ್ ಫುಡ್ ತಿನ್ನೋದು ಬಿಟ್ಬಿಡಿ, ಎಷ್ಟೈತಷ್ಟು ಲೇಟ್ ನೈಟ್ ಮಾಡಬೇಡಿ, ಹಸ್ತಮೈಥುನ ಮಾಡೋದು ಬಿಟ್ಬಿಡಿ. ಜೊತೆಗೆ ಅಶ್ವಗಂಧ ಹಾಲಿನಲ್ಲಿ ಹಾಕಿ ಕುಡೀರಿ, ಸಫೇದ್ ಮುಸ್ಲಿ ಹಾಲಿನಲ್ಲಿ ಹಾಕಿ ತಗೊಳ್ಳಿ, ಶೀಲಾಜಿತ್ ಪ್ರಯೋಗ ಮಾಡಿ. ಇವೆಲ್ಲ ವಾಜೀಕರಣ ದ್ರವ್ಯ ಹೇಳ್ತಾ ಇದ್ದೀನಿ ನಾನು. ಜೊತೆಗೆ ತುಂಬಾ ಜಾಸ್ತಿ ಪ್ರಾಬ್ಲಮ್ ಆಗ್ತಾ ಇದೆ, ಹತ್ರ ಇರುವ ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋಗಿ ಅವ್ರಿಗೆ ಹೇಳಿ, ಸರ್ ನೋಡಿ ನಿಮಗೆ ಕೆಮ್ಮು ಬಂದಿದೆ, ನೆಗಡಿ ಬಂದಿದೆ, ಜ್ವರ ಬಂದಿದೆ, ವಾಮಿಟಿಂಗ್ ಆಗಿದೆ, ಲೂಸ್ ಮೋಷನ್ ಆಗಿದ್ರೆ ಡಾಕ್ಟರ್ ಹತ್ರ ಹೋಗ್ತೀರಾ. ಸೆಕ್ಸ್ ಪ್ರಾಬ್ಲಮ್ ಅಂದರೆ ಯಾಕೆ ಹೋಗಲ್ಲ? ಯಾಕಂದರೆ ನಾಚಿಕೆ. ಅದು ಏನಂದರೆ ಬೆಡ್ರೂಮ್ ಟಾಕು, ಓ ಇವನ ಹತ್ರ ಗಂಡಸ್ತನನೇ ಇಲ್ವಾ, ಪುರುಷತ್ವನೇ ಇಲ್ಲ, ಅದು ಇನ್ಫೀರಿಯರ್ ಕಾಂಪ್ಲೆಕ್ಸಿಟಿ, ಸೋಷಿಯಲ್. ನಮ್ಮ ಹತ್ರ ಒಂದು ಕಪಲ್ ಬಂದಿದ್ರು ರೀಸೆಂಟ್ಲಿ. ಅವ್ನು ಏನು ಹೇಳ್ತಾನೆ, ನೋಡೋಕೆ ತುಂಬ ಚೆನ್ನಾಗಿದ್ದಾನೆ ಹುಡುಗ, 6 ವರ್ಷ, ಒಂದು 6 ಫೀಟು 6.5 ಫೀಟ್ ಹೈಟ್ ಇದೆ, ಮದುವೆ ಮಾಡ್ಕೊಂಡಿದ್ದಾನೆ. ಸೆಕ್ಸ್ನಲ್ಲಿ ಸ್ಟಾರ್ಟಿಂಗ್ದಿಂದ ಅವನಿಗೆ ಆಸಕ್ತಿ ಇಲ್ಲ, ಸೆಕ್ಸ್ನಲ್ಲಿ ಜೀರೋ ಅವನು. ಮನೆದವ್ರು ಫೋರ್ಸ್ ಮಾಡ್ತಾ ಇದ್ದಾರೆ, ಸೋಷಿಯಲ್ನಲ್ಲಿ ಅವ್ರ ಮನೆದು ಒಂದು ಒಳ್ಳೆ ಪ್ರೆಸ್ಟೀಜ್ ಇದೆ, ಆ ಪ್ರೆಸ್ಟೀಜ್ನ ಮೇಂಟೈನ್ ಮಾಡ್ಬೇಕಂತ ಮದುವೆ ಮಾಡ್ಕೊಂಡಿದ್ದಾನೆ. ಬಟ್ ಸೆಕ್ಸ್ನಲ್ಲಿ ಏನೂ ಇಂಟ್ರೆಸ್ಟೇ ಇಲ್ಲ ಅವನಿಗೆ. ವೈಫ್ ಫೋರ್ಸ್ ಮಾಡಿ ನಮ್ಮ ಹತ್ರ ಕರ್ಕೊಂಡು ಬರ್ತಾರೆ. ನಾನು ಸ್ಟ್ರೇಟ್ ಅವೇ ಹೇಳ್ಬಿಡ್ತಾನೆ, ಸರ್ ನನಗೆ ಸ್ಟಾರ್ಟಿಂಗ್ ಹಿಡಿದು ಇದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ, ನಾನು ಬರೀ ಜಿಮ್ಮು, ನನ್ನ ವರ್ಕೌಟು, ನನ್ನ ಹ್ಯಾಬಿಟು, ನನ್ನ ವರ್ಕು, ನನಗೆ ಅದೇ ಸೆಕ್ಸ್ ಬಗ್ಗೆ ನನಗೆ ಇಂಟ್ರೆಸ್ಟ್ ಇಲ್ಲ. ಮತ್ತು ಮದುವೆ ಯಾಕೆ ಮಾಡಿಬಿಟ್ರ? ಸೋಷಿಯಲಿ ಚೆನ್ನಾಗಿರ್ಬೇಕು ಸರ್. ಒಂದು ಮದುವೆ ಇದೆ, ವೈಫ್ ಫಂಕ್ಷನಲ್ಲಿ ಹೋದ್ವಿ, ಎಲ್ಲ ಹೋದ್ವಿ ಅಂದ್ರೆ ಒಂದು ವೈಫ್ ಬೇಕಲ್ಲ ಸರ್ ಜೊತೆಗೆ. ಹೌದು ಸರ್ ವೈಫ್ ಬೇಕು, ಬಟ್ ನೀವು ಕೊಡೋದು ಊಟ ಅವ್ರ ತಂದೆ ತಾಯಿ ಮನೆಯಲ್ಲಿ ಇರಲಿಲ್ವಾ? ನೀವು ಕೊಡೋದು ಇಸ್ಕೊಂಡು ಕೊಡೋದು ಬಟ್ಟೆ ಅವ್ರ ಮನೆ ತಂದೆ ತಾಯಿ ಮನೆಯಲ್ಲಿ ಇರೋ, ನೀವು ಕೊಡೋದು ಮನೆ ಶೆಲ್ಟರ್ ಏನಿದೆ ಅವ್ರ ತಂದೆ ಎಲ್ಲ ಇತ್ತು. ಮದುವೆ ಆಗೋದು ರೀಸನ್ ಏನಂದ್ರೆ ಒಬ್ಬರದಿಂದ ಒಬ್ರಿಗೆ ಯಾವುದೋ ರೀತಿ ಏನಿದೆ ಶಾರೀರಿಕವಾಗಿ ಸುಖ ಸಿಗಬೇಕು. ಈ ಸುಖನೇ ಸಿಕ್ಕಿಲ್ಲ ಅಂದ್ರೆ ನಿಮ್ಮ ಬಟ್ಟೆ, ನಿಮ್ಮ ಮನೆ, ನಿಮ್ಮ ಏನೇನು ತೊಗೊಂಡು ಅವ್ರು ಏನು ಮಾಡ್ತಾರೆ ಅಂತ ಕೇಳಿದೆ ನಾನು. ಇಲ್ಲ ಸರ್ ನನಗೆ ನೋಡಿ, if in case ಅವ್ರು ಏನಾದರೂ ಹಳೆ ಬಾಯ್ ಫ್ರೆಂಡ್ ಇದ್ರೆ ಅವ್ರ ಹತ್ರ ಹೋಗ್ತೀನಿ ಅಂತ ಏನಾದರೂ ಕೇಳಿದ್ರೆ ನಾನೇ ಆಕೆಗೆ ಡ್ರಾಪ್ ಮಾಡ್ತೀನಿ, ನಾನೇ ಹೋಗಿ ರಿಸೀವ್ ಮಾಡ್ತೀನಿ, ಬಟ್ ಈ ಪರ್ಟಿಕ್ಯುಲರ್ ವಿಷಯದಲ್ಲಿ ನನಗೆ ಇಂಟ್ರೆಸ್ಟೇ ಇಲ್ಲ. ಅವ್ರ ಬಾಯ್ ಫ್ರೆಂಡ್ಸ್ ಇದ್ರೆ ಹೋಗಲಿ ಸರ್, ನಾನೇ ಡ್ರಾಪ್ ಮಾಡ್ತೀನಿ, ಎಲ್ಲ ಮುಗ್ದಾದ್ಮೇಲೆ ಬರಲಿ. ಏನು ಸರ್ ವಾರಕ್ಕೆ ಒಂದು ಸತಿ ಎರಡು ಸತಿ ಸಿಕ್ಕಿದ್ರೆ ಸಾಕಲ್ಲ ಸರ್ ಏನಂತ. ಸೊ ಈ ಥರ ಮಾನಸಿಕತೆ ಇದ್ದರು ಇದ್ದಾರೆ ಸೊಸೈಟಿನಲ್ಲಿ. ಅದಕ್ಕೆ ಯಾವಾಗೋ ವೀರ್ಯ ಕ್ವಾಲಿಟಿ ಕಡಿಮೆ ಆದರೆ, ಬೀಜ ಕ್ವಾಲಿಟಿ ಕಡಿಮೆ ಆದರೆ, ವೀರ್ಯ ಚೀನಾಗ್ಬಿಟ್ರೆ ಇವೆಲ್ಲ ಲಕ್ಷಣಗಳು ಬರುತ್ತೆ. ಬಟ್ ಅದೇ ಪರ್ಸನ್ನು ಅಷ್ಟು ಅಡ್ಮಂಟ್ ಆನ್ಸರ್ ಕೊಡೋಕ್ಕಿಂತ ಇಲ್ಲ ಸರ್ ಪ್ರಾಬ್ಲಮ್ ಇದೆ, ಸೊಲ್ಯೂಷನ್ ಹೇಳಿ, ಸೊಲ್ಯೂಷನ್ ಆಗೇ ಆಗುತ್ತೆ. ಸ್ವಲ್ಪ ಪಂಚಕರ್ಮ ಚಿಕಿತ್ಸೆ ಮಾಡಿಬಿಟ್ಟು ಕಂಪ್ಲೀಟ್ ಬಾಡಿನ ಶುದ್ಧಿ ಮಾಡಿಬಿಟ್ಟು ಅಗ್ನಿ ದೀಪ್ತಿ ಅಂದರೆ ಜೀರ್ಣಶಕ್ತಿ ಚೆನ್ನಾಗಿ ಮಾಡುವ ಔಷಧಿ ಕೊಟ್ಬಿಟ್ಟು ಸ್ವಲ್ಪ ವಾಜೀಕರಣ ದ್ರವ್ಯ ಕೊಟ್ಬಿಟ್ರೆ ಅವ್ನು ರೆಡಿ ಆಗಿಬಿಡ್ತಾನೆ. ಬಟ್ ಆ ಪೊಸಿಷನಲ್ಲಿ ಇಲ್ಲ ಅವನು, ಅವನಿಗೆ ಅದು ಬೇಡ, ವೈಫ್ ಎದಕ್ಕೆ ಅಂದರೆ ಒಂದು ಡೆಮೋ ಪೇಸ್, ಎಲ್ಲೋ ಒಂದು ಮದುವೆ ಹೋಗ್ತಾ ಇದೀವಿ, ಸಮಾರಂಭ ಹೋಗ್ತಾ ಇದೀವಿ, ಫಂಕ್ಷನ್ ಹೋಗ್ತೀವಿ, ಒಂದೇ ಒಂದು ಪೂಜೆ ಕೂತಿದ್ವಿ ಅಂದ್ರೆ ಸ್ವಲ್ಪ ದಂಪತಿ ಸಹಪಾಠಿ ಅಥವಾ ಕಲೀಗ್ ಥರ ಇರಬೇಕು ಜೊತೆಗೆ. ಅದರಿಂದ ಫಿಸಿಕಲಿ ಯಾವುದೇ ರೀತಿ ಅಟ್ರಾಕ್ಷನ್ ಇರಲ್ಲ. ಸೊ ಈ ಥರ ವೀರ್ಯ ಕ್ವಾಲಿಟಿ ಚೆನ್ನಾಗಿದ್ರೆ ಪುರುಷ ಚೆನ್ನಾಗಿರ್ತಾನೆ. ಮುಂಚೆ ಹೇಳ್ತಾರಲ್ಲ, ಒಂದೊಂದು ಏನಿದೆಲ್ಲ 5-6 ಜನನ ಮದುವೆ ಮಾಡ್ಕೊಳ್ತಿದ್ರು. ಇವಾಗ ಒಂದು ವೈಫ್ನನ್ನೇ ಮದುವೆ ಮಾಡಿಬಿಟ್ಟು ಅವರಿಗೆ ಸೆಕ್ಸುವಲಿ ಸ್ಯಾಟಿಸ್ಫೈ ಮಾಡೋಕ್ಕಾಗ್ತಾ ಇಲ್ಲ. ಏನು ರೀಸನ್ ಇರ್ಬೋದು? ಅದು ನಮ್ಮ ಫುಡ್ಸ್ ಹ್ಯಾಬಿಟ್ ಇರ್ಬೋದು, ಲೈಫ್ ಸ್ಟೈಲ್ ಇರ್ಬೋದು, ಲೇಟ್ ನೈಟ್ ಇರ್ಬೋದು, ಎಕ್ಸೆಸ್ ಸ್ಮೋಕ್ ಇರ್ಬೋದು, ಎಕ್ಸೆಸ್ ಡ್ರಿಂಕ್ ಇರ್ಬೋದು, ನಾನಾ ರೀತಿಯಿಂದ ಬರುವ ಸಮಾಜದಲ್ಲಿ ಬರುವ ತುಟಿದಿಂದ ಇವೆಲ್ಲ ಪ್ರಾಬ್ಲಮ್ ಬಂದಿದ್ದಿರುತ್ತೆ. ಇದು ಚೆನ್ನಾಗಿ ಆಗ್ಬೇಕಂದ್ರೆ ಒಳ್ಳೆ ಕ್ವಾಲಿಟಿದಿಂದ ಏನು ಮಾಡಬೇಕು? ತಿನ್ನಬೇಕು. ಏನೇನು ತಿನ್ನಬಾರ್ದು ಅದು ತಿನ್ನಬಾರ್ದು. ಫುಡ್ಸು, ಎಕ್ಸಸೈಸು, ನಿದ್ದೆ. ಎವ್ರಿ ಟೈಮ್ ನಾನು ಇದೇ ಹೇಳ್ತೀನಿ. ಶುಕ್ರ ಬಗ್ಗೆ, ಈ ವೀರ್ಯ ಬಗ್ಗೆ ಏನು ವಿಡಿಯೋ ಇದೆ ನೋಡಿ, ಇದು 2 ಸತಿ 3 ಸತಿ ನೋಡಿ. ಒಂದೊಂದು ಶ್ಲೋಕದಲ್ಲಿ ಇಷ್ಟು ಡೆಪ್ತ್ ಮೀನಿಂಗ್ ಇರುತ್ತೆ, ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡಿ ಮತ್ತು ಅದರಲ್ಲಿ ಏನೇನು ಪರಿಹಾರ ನಾನು ಹೇಳಿದ್ದೀನಿ ಅದು ಫಾಲೋ ಮಾಡಿ. ಯಾವುದೇ ರೀತಿ ನಿಮಗೆ ಸೆಕ್ಸ್ ಪ್ರಾಬ್ಲಮ್ ಬರಲ್ಲ. ಧನ್ಯವಾದ.